ನಮಸ್ತೆ, welcome to Kidoos YouTube channel.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಎಲ್ರು ಹೆಂಗಿದ್ದೀರಾ? ಇವತ್ತಿನ ವ್ಲಾಗ್ಗೆ ನಿಮ್ಗೆ ಸುಸ್ವಾಗತ. ಇವತ್ತಿನ ವ್ಲಾಗ್ ಶುರು ಮಾಡೋದಕ್ಕಿಂತ ಮೊದ್ಲೇ ನಿಮ್ಗೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಎಲ್ಲರಿಗೂ ಸೂಪರ್ ಆಗಿ ಒಳ್ಳೇದಾಗ್ಲಿ. ಮಕ್ಳು ಮಲಗಿದ್ದಾರೆ, ಅವ್ರು ಎದ್ದೇಳಕ್ಕಿಂತ ಮೊದ್ಲು ಎಲ್ಲಾ ಕೆಲಸ ಮುಗಿಸ್ಬೇಕು. ಹಳ್ಳಿ ಅಂದ್ಮೇಲೆ ನಿಮ್ಗೆ ಗೊತ್ತಲ್ಲ, ಕೊಟ್ಟಿಗೆ ಕ್ಲೀನ್ ಮಾಡಾಗಿಂದ ಹಿಡಿದು ಪೂಜೆ ಮಾಡೋವರೆಗೂ ಎಲ್ಲ ಪ್ರತಿಯೊಂದು ಕೆಲಸ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಯುಗಾದಿ ಹಬ್ಬ ಸ್ಪೆಷಲ್ ಅಲ್ವಾ, ಅದಕ್ಕೆ ಎಲ್ಲ ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲ ತರ್ಸಿದೀನಿ. ಸಿಕ್ಕಾಪಟ್ಟೆ ತಂದಿದೆ ನನ್ನ ತಮ್ಮ. ಈ ಎಲ್ಲಾನು ಸೇರಿ ಡೆಕೋರೇಟ್ ಮಾಡಿ ಆಮೇಲೆ ಮಕ್ಳು ನೆಬ್ಬಿಸ್ತೀನಿ. ಆಕ್ಚುಲಿ ಯುಗಾದಿ ಹಬ್ಬ ಅಂದ್ಮೇಲೆ ಅದು ಎಣ್ಣೆ ಸ್ನಾನದಿಂದಾನೇ ಸ್ಟಾರ್ಟ್ ಆಗ್ಬೇಕು. ನೋಡಿ, ನನ್ ಮಕ್ಳಿಗೆ ಫುಲ್ ಎಣ್ಣೆ ಹಚ್ಚಾಕ್ಬಿಟ್ಟಿದೀನಿ. ಆ ತೊಟ್ಟಿ ಬೆಳಕುಗುನು ಬಿಸ್ಲುಗುನು ಇವ್ರು ಹಚ್ಚಿದಕ್ಕೂ ಸಖತ್ತಾಗಿದೆ. ಆಮೇಲೆ ಅಪ್ಪ ತಮ್ಮ ಅವರೆಲ್ಲ ರೆಡಿ ಆಗ್ತಿದ್ದಾರೆ. ಯಾಕಂದ್ರೆ ನಾವು ನಮ್ಮ ಮಾರಮ್ಮನ್ನ ಕಾವೇರಿ ಬೋರೆ ದೇವ್ರ ಗುಡಿಯಿಂದ ತೊಳ್ಕೊಂಡ್ ಬರ್ಬೇಕು ದೇವ್ರುಗಳನ್ನ. ಅದು ಊರಿಗ್ ಬರೋದಕ್ಕೆ ಇನ್ನೂ ಲೇಟ್ ಆಗುತ್ತೆ. ಅಲ್ಲಿವರೆಗೂ ನಮ್ದು ಮನೆದೇನೇ ಇದೆ ಅದನ್ನ ಮುಗಿಸ್ಬೇಕು. ಮಕ್ಳಿಗೆ ಆರಾಮಾಗಿ ಆ ಬಿಸ್ಲಲ್ಲಿ ಎಣ್ಣೆ ಹಚ್ಕೊಂಡ್ ಆಟ ಆಡ್ತಿದ್ದಾರೆ.
ಮಾಮಿ ಕೈ ಮುಗಿ, ಮಾಮಿ ಕೈ ಮುಗಿ ಮಗನೇ.
ನೋಡಿ, ಇದೇ ನಮ್ಮನೆ, ಮಂಡ್ಯದಲ್ಲಿರೋ ಒಂದು ಹಳ್ಳಿಲಿರೋ ದೊಡ್ಡ ತೊಟ್ಟಿ ಮನೆ. ನಂಗ್ ಸಿಕ್ಕಾಪಟ್ಟೆ ಇಷ್ಟ ನಮ್ಮನೆ. ಇದಕ್ ಡೆಕೋರೇಷನ್ ಮಾಡ್ಬಿಟ್ರಂತೂ ವಾವ್, ಸೂಪರ್ ಆಗಿರುತ್ತೆ ನೋಡೋದಕ್ಕೆ. ಮಕ್ಳು ಕೂಡ ಎದ್ದಿದ್ದಾರೆ. ಇದನ್ನೆಲ್ಲ ನಾವು ಎದ್ದೇಳಕ್ಕಿನ್ನ ಮೊದ್ಲೇ ಮಾಡಿದ್ವಿ. ಯಾಕ್ ಗೊತ್ತಾ, ಅವ್ರ ಎದ್ಮೇಲೆ ನಿಜವಾಗ್ಲೂನು ಏನು ಮಾಡಕ್ಕಾಗಲ್ಲ, ಅದ್ ನನಗ್ ಗೊತ್ತು. ಮುಂದೆ ನೀವೇ ನೋಡ್ತೀರಾ ವಿಡಿಯೋದಲ್ಲಿ ಇದೆಲ್ಲ ಏನಾಗಿದೆ ಅಂತ ಪರಿಸ್ಥಿತಿ. ಅವ್ರ ಆಟ ಆಡೋ ಜೊತೆಗೆ ಪಕ್ಕದ ಮನೆ ಹುಡುಗರು ಕೂಡ ಬಂದಿದ್ರು. ಅವ್ರ ಜೊತೆನೂ ಆಟ ಆಡ್ತಾ ಮಕ್ಳು ಕಾಲ ಕಳೀತಿದ್ದಾರೆ. ಅಮ್ಮಂದು ಪೂಜೆ ಎಲ್ಲ ಮುಗ್ದಿದೆ. ನಾನು ಇವ್ರದೆಲ್ಲ ರೆಡಿ ಮಾಡೋದು ಇವ್ರದೇ ಆಗ್ತಿದೆ. ಮಕ್ಳಿಗೆ ಒಬ್ರು ಇರ್ಲೇಬೇಕು. ನೋಡಿ, ತಿಂಡಿನೂ ರೆಡಿ ಆಗ್ಬಿಟ್ಟಿದೆ ಆಗ್ಲೇ. ನಾನೆಲ್ಲ ಇವ್ರಿಗೆ ಫೋಟೋ ಶೂಟ್ ಮಾಡ್ಬೇಕಂತಾನೆ ನಿನ್ನೆನೆ ಟಕ ಟಕ ಅಂತ ಅಮ್ಮಂಗ್ ತರಕಾರಿ ಎಲ್ಲ ಕಟ್ ಮಾಡ್ಕೊಟ್ಬಿಟ್ಟಿದೆ. ಅದಕ್ಕೆ ಅಮ್ಮ ಇವತ್ತು ಸ್ವಲ್ಪ ಫಾಸ್ಟ್ ಆಗಿ ಮಾಡಿದ್ದಾರೆ. ಅವ್ರಿಗೂ ಬೇಜಾರಾಗ್ಬಾರ್ದಲ್ವಾ ಅಡಿಗೆ ಅಂದ್ರೆ. ಮತ್ತೆ ನೋಡಿ, ಈ ಲವಿ ಅಂತೂ ಸ್ನಾನ ಅಂದ್ರೆ ಸ್ವಲ್ಪನೂ ಇಷ್ಟ ಆಗಲ್ಲ. ಹನಿ ಸ್ನಾನ ಅಂದ್ರೆ ಟಕ ಟಕ ಅಂತ ಓಡ್ ಬಂದ್ಬಿಡ್ತಾನೆ. ಮತ್ತೆ ಇವ್ನ್ ನೋಡಿ ಏನು ತಿಂತಿಲ್ಲ, ಸುಮ್ಮನೆ ತಿನ್ನೋ ತರ ಡ್ರಾಮಾ ಮಾಡ್ತಿದ್ದಾನಷ್ಟೇ. ಹನಿ ಬರ್ಲಿ, ಅವನ್ ಜೊತೆಗ್ ಸ್ವಲ್ಪ ತಿಂತಾನೆ ನೋಡೋಣ.
ಈಗ ನೀ ಜೊತೆ ಹೆಂಗೋ ಹೆಂಗೋ ಸ್ವಲ್ಪ ಲವಿನೂ ಕೂಡ ತಿಂಡಿ ಆಯ್ತು. ನಾನು ತಲೆ ಕೆಡ್ಸ್ಕೊಳಲ್ಲ, ತಿಂಡಿ ಟೈಮ್ ಆಗಿದ ತಕ್ಷಣ ತಿಂಡಿ ಕೊಟ್ಟೇ ಬಿಡ್ಬೇಕು. ಅದು ಯಾವ ಹಬ್ಬ ಆದ್ರೂ ಅಷ್ಟೇ, ಯಾವ ಅಕೇಶನ್ ಆದ್ರೂ ಅಷ್ಟೇ, ಅವ್ರ ಹೊಟ್ಟೆ ಇಂಪಾರ್ಟೆಂಟ್ ಫಸ್ಟ್. ಅವಾಗ ಆರಾಮಾಗಿರ್ತಾರೆ. ಅವ್ರು ಈ ತಿಂಡಿ ತಿನ್ನೋ ಅಷ್ಟ್ರಲ್ಲಿ ನಾನ್ ಅವ್ರಿಗೆ ಬಟ್ಟೆಗಳನ್ನ ಸೆಲೆಕ್ಟ್ ಮಾಡ್ತಿದ್ದೀನಿ. ಈ ಬಟ್ಟೆಗಳು ಇದಕ್ಕೆ ಅಂತಾನೆ ನಾನು ಬೆಂಗಳೂರಿಂದ ಪ್ಯಾಕಿಂಗ್ ಅಲ್ಲಿ ತಂದಿದ್ದೆ. ಸೊ ಈ ಬಟ್ಟೆಗಳನ್ನ ಇವತ್ ಹಾಕಿ ಒಳ್ಳೆ ಹಬ್ಬನೂ ಅವ್ರ ಜೊತೆ ಮಾಡ್ಬೇಕು, ಜೊತೆಗೆ ಒಂದೊಳ್ಳೆ ಫೋಟೋ ಶೂಟ್ ಕೂಡ ಹಾಕ್ಬೇಕು.
ಹ್ಯಾಪಿ ugadi ಹೇಳು.
ನೋಡಿ, ಆಗ್ಲೇ ಫೋಟೋ ಶೂಟ್ಗೆ ಕರ್ಕೊಂಡ್ ಬಂದಿದ್ದೀನಿ ಇವ್ರನ್ನ. ಈ ಈ ಮನೇಲಿ ನಂಗೆ ಒಳ್ಳೊಳ್ಳೆ ಮೆಮೊರೀಸ್ ಇದೆ. ನನ್ ಪ್ರೈಮರಿ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ನಾವ್ ಆರಾಮಾಗಿ ಆಟ ಆಡ್ತಿದ್ವಿ. ಇವಾಗ ಇಲ್ಲಿ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆದ್ರೆ ಇವತ್ತು ನಮ್ಮ ಮನೆ ನಿಜಕ್ಕೂ ಸ್ಪೆಷಲ್ ಆಗಿ ಕಾಣಿಸ್ತಿದೆ. ಅದು ನನ್ ಮಕ್ಳಿಂದನೂ ಹೌದು. ಲವಿ ಬರ್ತಿದ್ದಾನೆ ನೋಡಿ, ಇನ್ನೇನು ಉಳಿಯಲ್ಲ ಇಲ್ಲಿ.
ಏನಿದು ಲವಿ? ಇದು ಮಾಮಿ ಅಲ್ವಾ?
ನಂಗೆ ಒಂದೊಂದ್ಸಾರಿ ಅನ್ಸುತ್ತೆ, ಈ ಚಿಕ್ಕ ಮಕ್ಳಿರೋ ಮನೇಲಿ ಹೆಂಗೆ ಈ ತರ ಡೆಕೋರೇಷನ್ಸ್ ಎಲ್ಲ ಮೇಂಟೈನ್ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ನಾನ್ ಏನೇ ಡೆಕೋರೇಷನ್ ಮಾಡಿದ್ರು ಅದ್ ಸ್ವಲ್ಪ ಹೊತ್ತಲ್ಲೆಲ್ಲ ಹಾಳಾಗ್ಬಿಡುತ್ತೆ ಈ ತರ. ಬಟ್ ಓಕೆ, ಇವ್ರನ್ನ ಅಳ್ಸಕ್ ಆಗಲ್ವಲ್ಲ. ಒಳ್ಳೊಳ್ಳೆ ಫೋಟೋಸ್ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿ ಸಿಕ್ಕಿದಾವೆ ನೋಡಿ. ಹೆಂಗ್ ಆಗ್ತಾ ಇದೆ ಪರಿಸ್ಥಿತಿ ಅಂತ. ನಾನು ಅಷ್ಟು ಬೇಗ ಎದ್ದು ಎಲ್ಲ ಡೆಕೋರೇಷನ್ ಮಾಡಿದ್ರೆ ಎಲ್ಲ ಹಾಳಾಯ್ತು.
ಇಲ್ಲಿ ನೋಡಿ ಮೇಲೆ.
ಅದ್ ನೋಡಿ, ನೀವು ಕಾಣಿಸ್ತಿರ್ಬೋದು, ತಾಂಬಟ್ಲು ಅಂತ ಹೇಳ್ತಾರೆ ಅದನ್ನ. ಅದು ನಮ್ಮ ಮನೇಲಿ ನಮ್ಮ ಅಜ್ಜಿ ಕಾಲದಿಂದನೂ ಇದೆ. ಅದ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಏನೇ ಫಂಕ್ಷನ್ ಆದ್ರೂ ಇದ್ರಲ್ಲೊಂದ್ ನೀರ್ ತುಂಬ ಹೂ ಹಾಕ್ಬಿಟ್ರೆ ನಂಗೆ ಫುಲ್ ಖುಷ್. ನಾವು ಅಮ್ಮ ಅವ್ರ ಪೂಜೆ ಎಲ್ಲ ಮುಗ್ಸಿ ಇವಾಗ ಬಂದಿದಾರೆ ಅವ್ರಿಗೆ ಬೇವು ಬೆಲ್ಲ ತಿನ್ಸಕ್ಕೆ. ಅದೆಲ್ಲ ಆಗ್ಲೇಬೇಕು, ಇದೆಲ್ಲ ಇಂಪಾರ್ಟೆಂಟ್. ವೈಜ್ಞಾನಿಕವಾಗೂ ಹೌದು, ನಮ್ಮ ಟ್ರೆಡಿಷನ್ ಅಲ್ಲೂ ಇದೆಲ್ಲ ಇರೋದ್ರಿಂದ ಇದೆಲ್ಲ ಮಾಡ್ಲೇಬೇಕು. ಇದೆಲ್ಲ ನಾವು ಮಿಸ್ ಮಾಡಂಗೇ ಇಲ್ಲ ಹಬ್ಬಗಳಲ್ಲಿ. ನನ್ಗೀಗ ಡೈಲಾಗ್ ನೆನ್ಪಾಗ್ತಿದೆ ನೋಡಿ, ಏನಿದು ಏನಿ ಅಹರ್ತನ ಆದ ತರ, ಏನು ಒಂದು ಉಳ್ದಿಲ್ಲ. ನಿಮ್ ಮನೇಲೂ ಇದೇ ತರ ಮಕ್ಳು ಮಾಡ್ತಾರ? ದಯವಿಟ್ಟು ಕಮೆಂಟ್ ಮಾಡಿ.
Eight. Eight four and eight four and I. I for ice cream.
Honey Lavi finally ಸೇರ್ಕೊಂಡು ಎಲ್ಲ ಹಾಳ್ ಮಾಡಿಟ್ರು. ಹನಿ ಆರಾಮಾಗಿ ಓದ್ಕೊಂತಿದ್ದಾನೆ ಈಗ ಸ್ವಲ್ಪ, ಏನೋ ಅವ್ನ್ಗೆ ಏನ್ ತೋಚುತ್ತೆ ಅದು ಓದ್ತಿರ್ತಾನೆ. ಲವಿ ನೋಡಿ ಇನ್ನೂ ಅವನಿಗೆ ಸಮಾಧಾನ ಆಗಿಲ್ಲ, ಯಾಕಂದ್ರೆ ನೀರ್ ಅಲ್ಲೇ ಇದೆಯಲ್ಲ ಅದಕ್ಕೆ. ಬಟ್ ಓಕೆ, ನನ್ಗೆ ಫೋಟೋ ಸಿಕ್ತಿದ್ಯಲ್ಲ ಹಂಗಾಗಿ ಸುಮ್ನಿದೀನಿ. ಮತ್ ಏನ್ ಮಕ್ಳನ್ನ ಹಬ್ಬದ ದಿನ ಅಳ್ಸಂಗೂ ಇಲ್ಲ, ಏನು ಮಾಡಂಗಿಲ್ಲ. ಆಟಾಡಿ ಆಟಾಡಿ ಸಾಕಾಗಿ ಆಲ್ಮೋಸ್ಟ್ ನಿದ್ದೆ ಮಾಡಿದಾನೆ. ಇವಾಗ ಮಧ್ಯಾಹ್ನ ಆಗಿದೆ. ಲವಿ ಮಲ್ಕೊಂಡಿದ್ದಾನೆ. ಲವಿ ಮಲ್ಕೊಂಡ್ ಟೈಮಲ್ಲಿ ನಾವು ಸ್ವಲ್ಪ ಅಡಿಗೆ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡ್ವಿ. ಅಮ್ಮ ಅಲ್ಲಿ ಅಡಿಗೆ ಪ್ರಿಪೇರ್ ಮಾಡ್ತಿದ್ದಾರೆ ನೋಡಿ.
ಅಮ್ಮ, ರೂಮ ಬಾಗ್ಲು ತೆಗಿ ಬಾ, ನಾನು ಬುಕ್ಕಲ್ಲಿ ಓದ್ಕೊಂತೀನಿ. ಅಪ್ಪಡಿಂದು.
ಹನಿ ಅಂತೂ ಆಟ ಆಟ ಅಂತ ಆಟ ಮುಗಿತಾನೆ ಇಲ್ಲ. ಹನಿ ಮಲ್ಗುವಷ್ಟ್ರಲ್ಲಿ ಲವಿನೇ ಎದ್ಬಿಟ್ಟಿದ್ದಾನೆ. ಇಬ್ರು ಏನೋ ಸೇರ್ ಆಟ ಆಡ್ತಿದ್ದಾರೆ, ಆರಾಮಾಗಿದ್ದಾರೆ. ನನ್ಗೇನ್ ಅಷ್ಟು ಅವ್ರು ಇರಿಟೇಟ್ ಮಾಡಿಲ್ಲ. ನಿಜಕ್ಕೂ ಏನು ಎಲ್ಲ ವಿಡಿಯೋಸ್ಗೋಸ್ಕರ ಅಂತನೂ ಮಾಡಿಲ್ಲ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಅವ್ರ ಎಂಜಾಯ್ಮೆಂಟ್ ನ ನಾನ್ ಕ್ಯಾಪ್ಚರ್ ಮಾಡ್ತಿದ್ದೀನಿ ಅಷ್ಟೇ.
ನೈಸ್ ಮಗ್ನೆ, ಲೈಕ್ it.
ಇದು ಒಬ್ಬಟ್ಟಿಟ್ಟು, ಈಗ ಹಿಟ್ಟೆಲ್ಲ ಆಗಿದೆಯಲ್ಲ ಅದಕ್ಕೆ ಮಕ್ಳು ಕೊಟ್ಟಿದ್ದೀನಿ ಸ್ವಲ್ಪ ತಿನ್ಲಿ ಅಂತ. ಅವ್ರು ತಿಂತಾರೆ ಇದನ್ನ ಇಷ್ಟಪಟ್ಟು. ಹಾ ನೋಡಿ ಲವಿ ಎಲ್ಲ ಚೆಲ್ಲಾಡ್ಕೊಂಡು ಆರಾಮಾಗಿ ಏನೋ ತಿಂತಿದ್ದಾನೆ. ಅವ್ನಿಗೆ ಸ್ವೀಟ್ಸ್ ಮೊದ್ಲೇ ಇಷ್ಟ, ಇದು ಕೇಳಂಗೇ ಇಲ್ಲ. ಇನ್ನು ಇವರಿಬ್ರು ಇದೆಲ್ಲ ಸ್ವಲ್ಪ ತಿನ್ನೋಷ್ಟ್ರಲ್ಲಿ ನಾವು ಒಬ್ಬಟ್ಟೆಲ್ಲ ತಟ್ಬೇಕಲ್ಲ, ಸೊ ಅಮ್ಮ ನಾನು ಇಬ್ರು ಒಬ್ಬಟ್ಟು ರೆಡಿ ಮಾಡ್ತಿದೀವಿ. ಆಕ್ಚುಲಿ ನಾನು ವಿಡಿಯೋದಲ್ಲಿ ಬ್ಯುಸಿ ಆಗಿದ್ದೀನಲ್ಲ, ಅಮ್ಮ ಮಾಡ್ತಿದ್ದಾರೆ. ಅಮ್ಮ ಯಾವಾಗ್ಲೂ ಅಡ್ಗೆ ಅಂದ್ರೆ ಯಾವಾಗ್ಲೂ ಬೇಜಾರ್ ಮಾಡ್ಕೊಂಡಿಲ್ಲ ಇದುವರೆಗೂ. ಎಷ್ಟೊತ್ತಲ್ಲಿದ್ದು ಅಮ್ಮ ಅಡ್ಗೆ ಮಾಡು ಅಂದ್ರು ಮಾಡ್ತಾರೆ. ಅಮ್ಮಂಗ್ ಅಷ್ಟು ಇಷ್ಟ ಅಡ್ಗೆ ಮಾಡೋದು ಅಂದ್ರೆ.
Where is Annie? Where is Annie?
ಮಕ್ಳಂತೂ ಕೊನೆಗೆ ಡಬ್ಬಿನೂ ಬಿಡಲ್ಲ, ಅದ್ರಲ್ಲೂ ಆಟ ಆಡ್ತಿದಾರೆ ನೋಡಿ. ಲವಿ ಹಿಂಗ್ ಬರೋದ್ ನೋಡಿ ಸ್ಟೈಲ್ ಆಗಿ ವಿಡಿಯೋಗೋಸ್ಕರ ಬರ್ತಿದ್ದಾನೆ ಅನ್ಕೊಂಡ್ರ? ಖಂಡಿತ ಇಲ್ಲ. ನೋಡಿ ಏನ್ ಮಾಡ್ತಾನೆ ಅಂತ ಮತ್ತೆ ತರ್ಲೆ ಶುರು ಇವ್ರದ್ದು.
ಓಯ್ ಮಗನೇ.
ಅಮ್ಮ ಮೊಮ್ಮಕ್ಳಿಗೋಸ್ಕರ ತುಮಕೂರಿಂದ ಓಡ್ ಬಂದ್ಬಿಟ್ಟಿದ್ದಾರೆ. ಲವಿ ಆರಾಮಾಗಿ ಆಟ ಆಡ್ತಿದ್ದಾನೆ ನೋಡಿ ಅವ್ರ ಜೊತೆ. ಅಪ್ಪ ಬಂದಿಲ್ಲ, ಅಪ್ಪ ಯಾವ್ದಾದ್ರು ಟೈಮಲ್ಲಿ ಅವ್ರ ಜ್ಞಾಪಕ ಆದಾಗ ಬಂದ್ಬಿಡ್ತಾರೆ.
ನೋಡಿ, ಬಿಂದಿಗೆ ಟಾಸ್ಕ್ ಅರ್ಧ ಆಗಿತ್ತಲ್ಲ, ಅದನ್ನ ಕಂಪ್ಲೀಟ್ ಮಾಡಕ್ ಬಂದ ಲವಿ. ಫೈನಲಿ ಹತ್ತು ಬೀಳ್ಸೋವರ್ಗು ಸಮಾಧಾನ ಆಗ್ಲಿಲ್ಲ ಅವನ್ಗೆ. ಪಾಪ ನನ್ ಹನಿ ಮಲ್ಗಿದಾನೆ ಸುಸ್ತಾಗಿ ಆಟ ಆಡಿ ಓದಿ ಬರ್ದು. ಇನ್ನು ಸಂಜೆ ಆದ್ಮೇಲೆ ಹನಿ ಆರಾಮಾಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ, ಇವರೆಲ್ಲ ನೋಡಿ ಹನಿ ಅಕ್ಕಂದಿರು ಅವ್ರಿಗೆಲ್ಲ ತೋರಿಸಿದ ಹನಿ ಅವನ್ದು ಸ್ಕೂಲ್ ಡೇಸ್ ಎಲ್ಲ. ಇಷ್ಟಕ್ಕೆ ಹಬ್ಬ ಮುಗೀತು ಅನ್ಕೊಂಡ್ರ? ಖಂಡಿತ ಇಲ್ಲ, ಇನ್ಮೇಲಿದೆ ಯುಗಾದಿ ವೈಬ್ಸು. ಇನ್ನು ನಮ್ಮ ಮಾರಮ್ಮನ್ನ ಕೊಳದಿಂದ ಕರ್ಕೊಂಡ್ ಬರ್ತಾರೆ ನೋಡಿ.
ಬಾಯ್ ಮಾಡ್ಬಿಡು ಮನೆ. ಬಾಯ್ ಬಾಯ್. ಆಯ್ತು, ಬಿಜಿ ಬಿಜಿ ಮಾಡು. ರವಿ, ಬಾಯ್ ಮಾಡು ಮನೆ. ಬಾಯ್ ಮಾಡ್ಬಿಡು.
ನಮ್ಮೂರ್ ಮಾರಿಗುಡಿಗೆ ಹೋಗ್ತಿದೀವಿ, ಅದ್ ನಮ್ ಮನೆ ಹಿಂದೆನೆ ಇದೆ. ಇಲ್ಲಿ ನೋಡಿ ಆರಾಮಾಗಿ ಆಟಾಡ್ಕಂತಿದ್ದಾರೆ ಇವ್ರು. ನೀವು ನೋಡ್ಬೋದು ಇಲ್ಲಿ ಯಾರು ಜನ ಇಲ್ಲ, ಬಟ್ ದೇವ್ರ್ ಬಂದ ತಕ್ಷಣ ಎಷ್ಟು ಜನ ಸೇರ್ತಾರಂತ. ಎಷ್ಟೋ ವರ್ಷ ಈ ಹಬ್ಬನ ನಾನ್ ನೋಡೇ ಇರ್ತೀನಿ, ಬಟ್ ಈ ಸಾರಿ ಏನೋ ಫುಲ್ ಹೊಸ ತರ ಅನ್ಸುತ್ತೆ. ಈ ಸಾರಿ ನಿಜಕ್ಕೂ ಫೀಲ್ ಆಗುತ್ತೆ, ಅಂದ್ರೆ ಮಿಸ್ ಮಾಡ್ತಿದೀವಿ ಇದನ್ನೆಲ್ಲ ಅಂತ. ಆದ್ರೆ ಒಂದಂತೂ ನಿಜ, ಹಳ್ಳಿಲಿ ಇದ್ದದ್ಕೆ ನನ್ ಮಕ್ಳಿಗೆ ಎಕ್ಸ್ಪೋಸರ್ ಎಲ್ಲ ಸಿಕ್ಕಿರೋದು ಅಲ್ವಾ.
Nice, like it. ಈ ಕಡೆ.
ಇದೇ ನೋಡಿ ನಮ್ಮೂರ್ ಮಾರಮ್ಮ. ಇಲ್ಲಿ ಊರೇ ಇತ್ತು ಅನ್ಸುತ್ತೆ ಈ ಜಾಗದಲ್ಲಿ. ಇದಲ್ವಾ ಯುಗಾದಿ ವೈಬ್ಸ್ ಅಂದ್ರೆ. ಈ ಹಬ್ಬ ಅನಿಗೇನ್ ಹೊಸ್ತಲ್ಲ, ಅವನ್ ಇದನ್ನ ನೋಡಿದಾನೆ, ಅವ್ನಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿದೆ. ಬಟ್ ಲವಿಗೆ ಈ ಹಬ್ಬ ಹೊಸಾದು. ಹಾಗಿದ್ರೆ ನೋಡಿ ಹಿಂಗೆ ಕಳೆದ್ರು ನನ್ ಮಕ್ಳು ಯುಗಾದಿ ಹಬ್ಬನ ನನ್ನೂರಲ್ಲಿ, ನನ್ ಹಳ್ಳಿಲಿ. ಎಲ್ರಿಗೂ ನಮ್ಮ ಮಾರಮ್ಮ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಈ ಯುಗಾದಿ ನಿಮ್ಗೆಲ್ಲರಿಗೂ ಸಿಕ್ಕಾಬಟ್ಟೆ ಸಖತ್ ಸಕ್ಸಸ್ ಕೊಡ್ಲಿ, ಮಳೆ ಬೆಳೆ ಚೆನ್ನಾಗಾಗ್ಲಿ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದಕ್ಕೆ ತುಂಬಾ thank you. ಎಲ್ರಿಗೂ ಒಳ್ಳೇದಾಗ್ಲಿ.